ಹಾಯ್ ಎಲ್ರಿಗೂ ನಮಸ್ತೆ, welcome to my channel. ನಾನು ನಿಮ್ಮ ಶ್ವೇತಾ. ಇವತ್ತಿನ ವಿಡಿಯೋನ ನಾನು ಈವ್ನಿಂಗಿಂದ ಶುರು ಮಾಡತ್ತೀನಿ. ಆ್ಯಂಡ್ ಇದು ಈ ಮಿಷನ್ ಬಗ್ಗೆ ನಿಮಗೆ ನಾನು ಹೇಳಿಲ್ಲ. ಎಸ್, ನಾನು ಈ ಮಿಷನ್ ಹೊಸದನ್ನು ತೊಗೊಂಡೆ. ಇದಕ್ಕೆ ಏನು ಪ್ರೈಸ್ ಬಿತ್ತು ಅಂತಂದರೆ, ರೀಸೆಂಟ್ಲಿ ನಿಮಗೆಲ್ಲ ಗೊತ್ತೇ ಇರೋ ಹಾಗೆ ಮಿಷನ್ ಪ್ರೈಸ್ ಬಂದುಬಿಟ್ಟು seven thousand and seven and half thousand ಈ ರೀತಿ ಇರುತ್ತದೆ. ಬಟ್ ನಾನು ತೊಗೊಂಡೆ, ಸ್ವಲ್ಪ ಮಾಡೆಲ್ ಚೇಂಜ್ ಇದೆ. ಅಂದರೆ ಉಕ್ಕಿನ ಒಂದು ಸ್ಟ್ಯಾಂಡ್ ಇಲ್ಲ ಇದಕ್ಕೆ, ಕೆಳಗಡೆ ಬೇರೆ ರೀತಿ ಸ್ಟ್ಯಾಂಡ್ ಹಾಕಿದ್ದಾರೆ. ಅಂದರೆ ಈ ಕಬ್ಬಿಣದದು ಬರ್ತದಲ್ಲ, ಆ ರೀತಿ ಒಂದು ಸ್ಟ್ಯಾಂಡ್ ಐತಿ. ಅಂದರೆ ಇದು ಒಂದು ಉಕ್ಕಿನ ಸ್ಟ್ಯಾಂಡ್ ಏನಿರ್ತಾವಲ್ಲ, ಸೊ ಅಲ್ಲಿ ಕಟ್ ಆದರೆ ಮಕ್ಕಳೇನಾದರೂ ಜಿಗಿದಾಡುವಾಗ, ಅಕಸ್ಮಾತ್ ಏನಾದರೂ ಸರ್ಸಾಡುವಾಗ ಏನಾದರೂ ಸ್ವಲ್ಪ ಏರುಪೇರಾದರೂ ಕಟ್ ಆಗೋ ಚಾನ್ಸಸ್ ಇರ್ತಾವೆ ಉಕ್ಕಿನ ಒಂದು ಸ್ಟ್ಯಾಂಡು ಮಿಷನ್ದು. ಸೊ ಆವಾಗ ಅದಕ್ಕೇನು ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಈ ಥರ ಕಬ್ಬಿನ ಸ್ಟ್ಯಾಂಡ್ ಇತ್ತಪ್ಪ ಅಂತಂದ್ರೆ ಅಕಸ್ಮಾತ್ ಕಟ್ ಆದರೆ ವೆಲ್ಡಿಂಗ್ ಮಾಡ್ಬೋದು, ಅಂದರೆ ಅದಕ್ಕೆ ಅಟ್ಯಾಚ್ ಮಾಡ್ಬೋದು. ಹಾಗಾಗಿ ಸೊ ಇದು ನ್ಯೂ ಒಂದು ರೀತಿ ಹೊಸದು, ಹೊಸ ರೀತಿಯಲ್ಲಿ ಮಿಷನ್ ಬಂದೈತಿ ಹೊಸದು. ನೀವೇನಾದರೂ ತಗೊಳ್ಳೋ ಹಾಗಿದ್ರೆ ಈ ರೀತಿ ಮಿಷನನ್ನೇ ಪರ್ಚೇಸ್ ಮಾಡಿ. ಆ್ಯಂಡ್ ಇದು ಈ ಮಿಷನ್ ಬಂದುಬಿಟ್ಟು ಸ್ವಲ್ಪ ಮಾಡೆಲ್ ಚೇಂಜ್ ಇದೆ, ಸ್ವಲ್ಪ ಹಳೆ ಕಾಲದ ಒಂದು ಮಾಡೆಲ್ ಮತ್ತು ನ್ಯೂ ಮಾಡೆಲ್ ಎರಡು ಸೇರಿಸಿ ಮಾಡಿದ ಹಾಗೆ ಈ ಒಂದು ಮಿಷನ್ ಇದೆ. ಆ್ಯಂಡ್ ಇದರದ್ದು ಇದನ್ನು ಯೂಸ್ ಮಾಡಿರೋರು ಸ್ವಲ್ಪ ಫಾರಿನರ್ಸ್ ಏನಂತಾರಲ್ಲ, ಸೊ ಆ ಟೈಮಲ್ಲಿ ಇದನ್ನು ಅವರು ಕೂಡ ಯೂಸ್ ಮಾಡಿ ಬಿಟ್ಟಿರೋದೇ ಇದು. ಹಾಗಾಗಿ ಈ ಒಂದು ಮಾಡೆಲ್ ಇರುವಂಥ ಮಿಷನನ್ನು ನಾನು ತಗೊಂಡೆ. I hope ನಿಮಗೆ ಈ ಮಿಷನ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದರೊಳಗೆ ಟೂ ಸೆಟ್ಟಿಂಗ್ಸ್ ಇದ್ದಾವೆ. ನೀವು ಹೊಲಿಗೆನ ದಪ್ಪ ಸಣ್ಣ ಇದು ಕೂಡ ಸೆಟ್ಟಿಂಗ್ಸ್ ಇದ್ದಾವೆ. ಆ್ಯಂಡ್ ಇದ್ರ ಮೇಲೆ ನಾವು ಎಂಬ್ರಾಯ್ಡರಿ ವರ್ಕ್ ಕೂಡ ಮಾಡ್ಬೋದು. ಆ ರೀತಿ ಒಂದು ಸೆಟ್ಟಿಂಗ್ ಇದೆ. ನೋಡೋಣ, ಮುಂಬರುವ ವೀಡಿಯೋಗಳಲ್ಲಿ ನಾನೇನಾದರೂ ಟ್ರೈ ಮಾಡಿದರೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಆ್ಯಂಡ್ ಇದು ನೆಕ್ಸ್ಟ್ ಡೇ ನಾನು ಹೇರ್ ವಾಶ್ ಮಾಡ್ಕೊಂಡಿದ್ದೆ. ಹೇರ್ ವಾಶ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಹೊತ್ತು ಬಟ್ಟೆನ ಕಟ್ಟಿ ಇಟ್ಟಿದ್ದೆ. ನಾನು ಜಾಸ್ತಿ ಈ ರೀತಿ ಬಿಟ್ಕೊಳ್ಳಲ್ಲ, ಬಟ್ ನನಗೆ ಕಟ್ಟಲೇಬೇಕಾದ ಒಂದು ಅವಶ್ಯಕತೆ ಬಿತ್ತು. ಯಾಕಂದರೆ ನಾನು ಸ್ಕೂಲ್ಗೆ ಹೋಗಬೇಕು. ಹಾಗಾಗಿ ಸ್ವಲ್ಪ ಕೂದಲು ಆರಿದರೆ ಒಳ್ಳೆಯದಲ್ಲ, ಇಲ್ಲ ಅಂದರೆ ಡ್ರೆಸ್ ಡ್ರೆಸ್ ಮೇಲೆ ಹಿಂದ್ಗಡೆ ಎಲ್ಲ ಹಸಿ ಹಸಿಯಾಗಿ ಕಾಣ್ಸೋಕ್ಕೆ ಶುರು ಆಗುತ್ತೆ. ಅದಕ್ಕೋಸ್ಕರ ನಾನು ಹೇರ್ಸ್ಗೆ ಅಂದರೆ ಕೂದಲಿಗೆ ಬಟ್ಟೆ ಕಟ್ಟಿದ್ನಲ್ಲ, ಅದನ್ನು ತೆಗೆದ್ಬಿಟ್ಟು ಒಂಚೂರು ಆರಾಕಕ್ಕೆ ಬಿಟ್ಟಿದ್ದೆ. ಅದಾದಮೇಲೆ ಡ್ರೆಸ್ ಹಾಕ್ಕೊಂಡೆ. ವೀಕ್ಲಿ ಒಂದು ಟೂ ಟೂ ಡೇಸು ಡ್ರೆಸ್ ಇರುತ್ತೆ ನಮ್ಮ ಸ್ಕೂಲಲ್ಲಿ. ಆ್ಯಂಡ್ ಸ್ಕೂಲ್ಗೆ ಅಂತ ಯೂನಿಫಾರ್ಮು ಸ್ಯಾರಿನ ಕೊಟ್ಟಿದ್ರಲ್ಲ, ಸೊ ಅದನ್ನು ವೇರ್ ಮಾಡ್ಕೋತೀವಿ ವಾರದಲ್ಲಿ ನಾಲ್ಕು ಸತಿ. ಮತ್ತು.
ಬುಧವಾರ ಮತ್ತು ಶನಿವಾರ ಕಲರ್ ಡ್ರೆಸ್ ಇರುತ್ತೆ, ಡ್ರೆಸ್ ಹಾಕ್ಕೋಬೋದು, ಕಲರ್ ಸ್ಯಾರಿನೂ ವೇರ್ ಮಾಡ್ಬೋದು. ಒಟ್ಟಿನಲ್ಲಿ ವೀಕ್ ವೀಕಲ್ಲಿ ಒಂದು ಟೂ ಟೈಮ್ ಕಲರ್ ಯೂನಿಫಾರ್ಮ್ ಇರುತ್ತೆ, ಯಾವ್ದು ಬೇಕಾದರೂ ಹಾಕ್ಕೋಬೋದು. ಸೊ ನಾನು ಈ ರೀತಿ ಹೆಡ್ ವಾಶ್ ಮಾಡಿದಾಗ, ಈ ರೀತಿ ತಲೆ ತೊಳೆದಾಗ ನಾನು ಹೇರ್ಸನ್ನು ಇದೇ ರೀತಿ ಕ್ಲಿಪ್ಪನ್ನು ಹಾಕ್ಕೊತೀನಿ. ಉದ್ದ ಕೂದಲು ಇರೋದ್ರಿಂದ ನನಗೆ ಹೀಗೇನೆ ಕಂಫರ್ಟಬಲ್ ಅಂತ ಅನಿಸೋದು, ಹಾಗಾಗಿ ಈ ರೀತಿ ಕ್ಲಿಪ್ಪನ್ನು ಹಾಕಿ ಬಿಟ್ಕೊತೀನಿ. ಅದಾದಮೇಲೆ ಸ್ವಲ್ಪ ಹೊತ್ತು ಆರಾಮ್ಸೆ ಗೋಣ್ ಹತ್ತಿರ ಇರೋ ಹೇರ್ಸ್ ಏನಿರುತ್ತಲ್ಲ ಅದೆಲ್ಲ ಡ್ರೈ ಆಗುತ್ತೆ. ನಾನು ಸ್ಕೂಲಿಂದ ಬರೋ ಟೈಮಲ್ಲಿ ಕೆಳಗಡೆದು ಕೂಡ ಆ ಮನೆಗೆ ಬಂದ ತಕ್ಷಣ ಕೆಳಗಿನ ಕ್ಲಿಪ್ ಏನು ತೆಗಿತೀನಲ್ಲ ಆವಾಗ ಅದನ್ನು ಕೂಡ ಸ್ವಲ್ಪ ಹಸಿ ಇರುತ್ತೆ, ಭಾಳ ಏನಿರಲ್ಲ. ಸೊ ಅದು ಕೂಡ ಡ್ರೈ ಆಗಿಬಿಡುತ್ತೆ. ಮಿಷನ್ ಯೂಸ್ ಮಾಡಬಹುದಲ್ಲ ಅಂತ ಅನ್ಕೋತಿರ್ಬೋದು. ಮಿಷನ್ ಯೂಸ್ ಮಾಡ್ಬೋದು, ಸೊ ಅದಕ್ಕೂ ಕೂಡ ಟೈಮ್ ಬೇಕಲ್ಲ ಫ್ರೆಂಡ್ಸ್. ಹಾಗಾಗಿ ಟೈಮ್ ಇಲ್ಲದ ಕಾರಣಕ್ಕೆ ನಾನು ಮಿಷನ್ ಕೂಡ ಯೂಸ್ ಮಾಡಲ್ಲ. ಆ್ಯಂಡ್ ಮಿಷನ್ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಾಲ್ಪ್ ಸ್ಕಾಲ್ಪಲ್ಲಿ ಆ ಒಂದು ಮಿಷನಿಂದ ಮಿಷನಿಂದ ಬರೋ ಹೀಟ್ ಏನಿತ್ತಲ್ಲ, ಸೊ ಡ್ರೈ ಆಗುತ್ತೆ ಮತ್ತು ಹೇರ್ ಫಾಲ್ ಆಗುತ್ತೆ, ಡ್ಯಾಂಡ್ರಫ್ ಕೂಡ ಆಗೋ ಚಾನ್ಸ್ ತುಂಬಾ ಇರುತ್ತೆ. ಹಾಗಾಗಿ ನಾನು ಆದಷ್ಟು ಸ್ಟ್ರೇಟ್ನರ್ ಮತ್ತು ಹೇರ್ ಡ್ರೈಯರ್ ಏನೇ ಕೂಡ ಯೂಸ್ ಮಾಡಲ್ಲ. ಈಗ ನಾನು ನನ್ನ ಸ್ಕಿನ್ ಕೇರ್ ಮತ್ತು ಡ್ರೆಸ್ ಹಾಕ್ಕೊಂಡೆ. ಏನಾದರೂ ಸ್ಲೀವ್ಲೆಸ್ ಡ್ರೆಸ್ ಇತ್ತಪ್ಪ ಅಂತಂದರೆ ಈ ರೀತಿ ನಾನು ಜಾಕೆಟ್ನ ವೇರ್ ಮಾಡ್ತೀನಿ. ಇದು ನನಗೆ ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಒಂದು two three years two two three years ಆಗಿರ್ಬೋದು ಈ ಒಂದು ಜಾಕೆಟು ನನ್ನ ಫೇವ್ರೇಟು. ಜಾಕೆಟ್ಸ್ ಇದ್ದಾವೆ ಒಂದು ಮೂರು ನಾಲ್ಕು. ಸೊ ಅದರಲ್ಲಿ ನನಗೆ ಇದು ಭಾಳ ಇಷ್ಟ ಆಗುತ್ತೆ. ಸೊ ಇದು ವೇರ್ ಮಾಡಿದಾಗ ನನಗೆ ಆ ಒಂದು ರೀತಿ ಫುಲ್ ಚೇಂಜ್ ಕಾಣಿಸ್ತೀನಿ, ನನ್ನ ಫೇಸ್ ಆಗಿರ್ಬೋದು, ನನ್ನ ಒಂದು ಏನದು ಡ್ರೆಸ್ಸಿಂಗ್ನೆಸ್ ಮಸ್ತ್ ಸೂಪರಾಗಿ ಅನಿಸುತ್ತೆ ನನಗೆ. ಒಂದು ರೀತಿ ಲುಕಿಂಗ್ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಈ ಒಂದು ಜಾಕೆಟು ಈ ರೀತಿ ಡ್ರೆಸ್ ಹಾಕಿದಾಗ ನೀವು ಕೂಡ ಹಾಕ್ತೀರಾ ಏನ ಅಂತ. ಓಕೆ, ನಾನೀಗ ಹೋಗ್ತಾಯಿದ್ದೀನಿ. ಸೊ ವ್ಯಾನ್ ಬರುತ್ತಲ್ಲ, ಹಾಗಾಗಿ ವ್ಯಾನ್ಗೋಸ್ಕರ ವೇಟ್ ಮಾಡಾಕತ್ತೀನಿ, ವ್ಯಾನ್ ಬರುತ್ತೋ ಇಲ್ಲೋ ಅಂತೇಳಿ. ಕೆಲವೊಂದು ಸತಿ ದೂರದಿಂದ ಒಂಚೂರು ಕಂಡ್ರೆ ಕೆಳಗಿಳಿದು ಹೋಗ್ಬೋದು, ಹಾರ್ನು ಕೂಡ ಹೊಡಿತದೆ. ಬಟ್ ಸಾಕಷ್ಟು ವ್ಯಾನ್ಗಳು ಓಡಾಡ್ತಿರ್ತಾವೆ. ಸೊ ನಮ್ಮ ವ್ಯಾನ್ ಅಂತ ನಮಗೆ ಗೊತ್ತಾಗಬೇಕಲ್ಲ, ಹಾಗಾಗಿ ನಿಮಗೆಲ್ಲ ನಾನು ಥಂಬ್ನೇಲಲ್ಲಿ ಜಾ ಕೊಟ್ಟಿಲ್ಲ ವಿಹಾನ್ ಬರ್ತ್ಡೇ ಅಂತ. ಆ್ಯಂಡ್ ಕೆಳಗಡೆ ಟೈಟಲ್ ಅಷ್ಟೇ ಹಾಕಿದ್ದೆ. ಏನಿಲ್ಲ, ವಿಹಾನ್ ಬರ್ತ್ಡೇಗೆ ನಾನು ಯಾವ ರೀತಿ ಡೆಕೋರೇಷನ್ ಇತ್ತು ಅಂತ ವರ್ಷ ವರ್ಷ ನಾನು ಡಿ ಡಿಫ್ರೆಂಟಾಗಿಯೇ ನಾವು ಡೆಕೋರೇಷನ್ನ ಮಾಡೋದು. ಅಂದರೆ ಮಕ್ಕಳಿಗೆ ಏನು ಇಷ್ಟನೋ ಸೊ ಅದನ್ನು ಮಾಡೋದ್ರಲ್ಲಿ ಅವ್ರಿಗೆ ಖುಷಿ ಅನ್ಸುತ್ತೆ ಅನ್ನೋದಾದರೆ ನಮಗೂ ಖುಷಿನೇ ಅಲ್ವಾ. ಅದಕ್ಕೋಸ್ಕರ ಬಲೂನ್ ಡೆಕೋರೇಷನ್ ಜಾಸ್ತಿ ಬೇಕಾ, ಅಥವಾ ಜಸ್ಟ್ ಲೈಟಿಂಗ್ ಬೇಕಾ ಅಂತ ಕೇಳಿದಾಗ, ಸೊ ನಮ್ಗೆ ಲೈಟಿಂಗ್ ಡಿಫ್ರೆಂಟಾಗಿ ಬೇಕು ಅಂತ ಹೇಳಿದಾಗ, so wall colour full change ಮಾಡಿದ್ವಿ. ಆರೆಂಜ್ ವಾಲ್ ನೋಡ್ತಿರ್ಬೋದು. ಈಗ ಸೆಟಪ್ ಮಾಡಿದ್ವಿ. ಇಷ್ಟೊಂದು ಚೆಂದ ಕಾಣಿಸ್ತಿತ್ತಲ್ಲ, ಸೂಪರು. ಬಲೂನ್ ಅಷ್ಟೊಂದು ಹಾಕಿದ್ದಿಲ್ಲ, ಸೊ ಮೇಲ್ಗಡೆ ಬಲೂನನ್ನು ಬಿಟ್ಟಿದ್ವಿ. ಒಂದು ಐದಾರು ಅಷ್ಟೇ ಬಲೂನ್ಸ್ನ ನಾವು ಮ್ಯಾಲಿಂದನೇ ಬಿಟ್ಟಿದ್ವಿ. ಈ ರೀತಿ ವಾಲ್ಗೆ ನಾವು ಯಾವುದೇ ರೀತಿ ಅಟ್ಯಾಚ್ ಮಾಡಿದ್ದಿಲ್ಲ ಬಲೂನ್ಸು. ಬರ್ತಡೇ ಅಂದಮೇಲೆ ಬಲೂನ್ ಇರಲೇಬೇಕು. ಇವತ್ತಿನ ನನ್ನ ಡ್ರೆಸ್ ಮತ್ತು ನನ್ನ ಒಂದು ಡೇ ಲುಕ್ ಅಂತಲೇ ಹೇಳ್ಬೋದು ಇವತ್ತಿಂದು. ಸೊ ಈವ್ನಿಂಗ್ ಟೈಮಲ್ಲಿ ಸ್ಕೂಲಿಂದ ಬಂದಮೇಲೆ ಮತ್ತೆ ನಾನು ಈ ಡ್ರೆಸ್ಸನ್ನ ಹಾಕ್ಕೊಂಡೆ. ಬೆಳ್ಳಿ ಆರತಿನ ನಾನು ಸೆಟ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಮೊನ್ನೆ ಹೇಳಿದ್ನಲ್ಲ ವಾಶ್ ಮಾಡೋಕ್ಕೆ ಟೈಮ್ ಸಿಗ್ತಿಲ್ಲ ಅಂತ, ಮತ್ತೆ ವಾಶ್ ಮಾಡಿಕೊಂಡು ಆದಷ್ಟು ಅದನ್ನು ಕ್ಲೀನಾಗಿ ಮಾಡಿಕೊಂಡೆ. ಅದಾದಮೇಲೆ ಮತ್ತೆ ಯೂಸ್ ಮಾಡಕತ್ತೀನಿ. ಮತ್ತೆ ಇದನ್ನು ಹೊಳ್ಳಿ ತೊಳಿಬೇಕಾದ್ರೆ ನನಗೆ ಮತ್ತೆ ಲೇಟ್ ಮಾ ಲೇಟ್ ಆಗುತ್ತೆ, ಮರೆತೇ ಹೋಗ್ಬಿಡ್ತೀನಿ. ಅದನ್ನು ಹಾಗೆ ಒಂದು ಸೈಡ್ ಇಟ್ಬಿಡ್ತೀನಲ್ಲ, ಅದು ಸ್ವಲ್ಪ ಬ್ಲ್ಯಾಕ್ ಬಿದ್ದುಬಿಡ್ತದೆ. ಆದಷ್ಟು ಬೆಳ್ಳಿ ಸಾಮಾನನ್ನ ಆಗಿಂದ ಆಗ ಏನು ಯೂಸ್ ಮಾಡ್ತೀವಲ್ಲ, ಸೊ ಯೂಸ್ ಮಾಡಿದ ತಕ್ಷಣವೇ ನಾವು ಕ್ಲೀನ್ ಮಾಡಿ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಇಡಬೇಕು. ತೊಳೆದು ಒರೆಸಿ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿಡಬೇಕು. ಇವತ್ತು ಬರ್ತಡೇಗಂತ ಸ್ನ್ಯಾಕ್ಸ್ ಆಗಿರ್ಬೋದು, ಅಡುಗೆ ಆಗಿರ್ಬೋದು, ಇದನ್ನೆಲ್ಲ ಜಾಸ್ತಿ ನಾವು ಮಾಡ್ಲಿಕ್ಕೆ ಹೋಗಲ್ಲ. ಬರ್ತಡೇ ಅಂದ ತಕ್ಷಣ ನಮಗೇನು ಸ್ಪೆಷಲಪ್ಪ ಅಂತಂದರೆ ಮಣ್ ಚುರುಮರಿ. ಈ ಬಿಜಾಪುರ ಸೈಡು ಚುರುಮರಿನ ಜಾಸ್ತಿ ಮಾಡೋದು. ಅವಲಕ್ಕಿ ಚುರುಮರಿ, ಅವಲಕ್ಕಿ ಹಚ್ತಾರಲ್ಲ, ಸೊ ಆ ಒಗ್ಗರಣೆ ಆಗಿರ್ಬೋದು, ಚುರುಮರಿ ಒಗ್ಗರಣೆ ಆಗಿರ್ಬೋದು, ಇಷ್ಟೇ. ಅದ್ರ ಜೊತೆಗೆ ಒಂದು ಯಾವುದಾದ್ರೂ ಸ್ವೀಟ್, ಆಮೇಲೆ ಮಿಕ್ಸ್ ಖಾರ ಅಂತಾರಲ್ಲ, ಬೇಕರಿಯಲ್ಲಿ ಸಿಗುತ್ತಲ್ಲ, ಸೊ ಅದನ್ನು ಅಷ್ಟೇ ನಾವು ಇಟ್ಕೊತೀವಿ. ಸ್ವೀಟ್ ಮತ್ತು ಖಾರ, ಚುರುಮುರಿ ಒಗ್ಗರಣೆ ಹಾಕಿದ್ದು, ಅದಾದಮೇಲೆ ಕೇಕ್. ಸೊ ಇಷ್ಟೆಲ್ಲ ಇರುತ್ತಲ್ಲ, ಮತ್ತ್ಯಾಕೆ ಅಡುಗೆ ನಾಷ್ಟ ಹಂಗನ್ನಿಸ್ತು. ಈಗ ಹುಡುಗರು ದೊಡ್ಡೋರು ಆಗ್ ಆಗ್ತಾ ಆಗ್ತಿದ್ದಾರೆ, ಬಟ್ ಬರ್ತಡೇ ಮಾಡು ಮಾಡು ಅಂತ ಈಗ ತಿಳುವಳಿಕೆ ಬಂದುಬಿಟ್ಟಿರ್ತದೆ. ಹಾಗಾಗಿ ಬರ್ತಡೇ ಮಾಡಿ ಮಾಡಿ ಅಂತ ಕೇಳ್ಕೊತಾರಲ್ಲ, ಇಲ್ಲ ಅಂತ ಅನ್ಲಿಕ್ಕಾಗಲ್ಲ. ಹಾಗಾಗಿ ಬರ್ತಡೇನ ಮಾಡೋದು.
ನಾವೆಲ್ಲ ಸಣ್ಣವರಿರುವಾಗ ಬರ್ತಡೇ ಬಂದ ತಕ್ಷಣ ಎಲ್ಲ ರೀತಿ ವಿಚಾರ ಮಾಡ್ತಿದ್ವಿ. ಬರ್ತಡೇಗಂತೂ ಹೊಸ ಡ್ರೆಸ್ ಅಂತೂ ಬರ್ತಿತ್ತು. ಆನಂತರ ಕೇಕ್ ಕೂಡ ಕಟ್ ಮಾಡಿದ್ವಿ. ಒಂದು ಮಿನಿಮಮ್ ಅಂದರೂ ಐದು ವರ್ಷದವರೆಗೂ ನಾನು ಕೇಕ್ ಕಟ್ಟನ್ನು ಮಾಡ್ತಿದ್ದೆ. ಇದು ಸ್ವಲ್ಪ ದೊಡ್ಡೋರು ಆಗ್ತಾ ಆಗ್ತಾ ಅದಾದಮೇಲೆ ಸ್ವಲ್ಪ ಆರತಿ ಮಾಡಿ ಏನೋ ಒಂದು ಸ್ವೀಟು ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ವಿ. ಅಂದರೆ ಐದು ವರ್ಷದ ತನಕನೂ ಕೇಕ್ ಕಟ್ ಮಾಡೋದು ಫಿಕ್ಸ್ ಆಗಿತ್ತು. ಸೊ ಮೆಂಟಲಿ ಪ್ರಿಪೇರ್ ಆಗಿಬಿಟ್ಟಿದ್ವಿ ನಾವು. ದೊಡ್ಡೋರಾದಮೇಲೆ ಅಂದರೂ ಕಂಪಲ್ಸರಿ ಆರತಿನ ಬೆಳಗಿಸ್ಕೊಂಡು ಏನಾದರೂ ಸ್ವೀಟನ್ನು ಮಾಡಿ ತಿನ್ಕೊತಾ ಇದ್ವಿ. ಮತ್ತು ದೇವರಿಗೆ ನೈವೇದ್ಯ ಹಿಡಿದು ಮತ್ತು ದೇವಸ್ಥಾನಕ್ಕೆ ಹೋಗಿ ಬಂದು ಇದೆಲ್ಲ ಮಾಡ್ತಿದ್ವಿ. ಸೊ ಬರ್ತಡೇ ಆಮೇಲೆ ನೆಕ್ಸ್ಟ್ ಮ್ಯಾರೇಜ್ ಆದಮೇಲೆ ಕೇಕನ್ನು ಮತ್ತೆ ಕಂಪಲ್ಸರಿ ಹಸ್ಬೆಂಡು ತಂದು ಕಟ್ ಮಾಡ್ತಿದ್ದಾರೆ. ಇವಾಗಂತೂ ಮತ್ತು ಬರ್ತಡೇನ ಸೆಲೆಬ್ರೇಷನ್ ಮಾಡ್ತಾಯಿದ್ದೀನಿ, ಜಸ್ಟ್ ಸಿಂಪಲ್ಲಾಗಿ ಅಷ್ಟೇ. ಕೇಕ್ ಕಟ್ ಮಾಡೋದು ಅಷ್ಟು ಮಾಡೋದಂತೂ ಫಿಕ್ಸು. ಹಾಗಾಗಿ ಓಕೆ, ಈಗ ಮನೆಯೊಳಗೆ ಯಾವುದಾದ್ರೂ ಫಂಕ್ಷನ್ ಇದ್ದರೆ ಮುಗೀತು, ಕ್ಲೀನಾಗಿಯೂ ಇರಬೇಕು ಅನಿಸುತ್ತೆ. ಮತ್ತು ಯಾವುದು ಕೆಲಸ ಬಾಕಿ ಉಳಿಬಾರ್ದು, ಕ್ಲೀನಾಗಿ ಇಟ್ಕೊಂಡು ಯಾವುದೇ ಕೆಲಸ ಪೆಂಡಿಂಗ್ ಇಡ್ಲಾರ್ದೇ ಇರಬೇಕು ಅಂತ ಮನಸ್ಸಿಗೆ ಒಂದು ಟೆನ್ಷನ್ ಶುರು ಆಗಿಬಿಟ್ಟಿರ್ತೈತಿ. ಯಾಕಂತಂದರೆ ಫಂಕ್ಷನ್ ಆದಮೇಲೆ ಮತ್ತೆ ಹೆಚ್ಚಾಗಿಬಿಡ್ತಾವೆ ಈ ಭಾಂಡೆಗಳು ಮತ್ತು ಅದರ್ಸ್ ಕೆಲಸ. ಫಂಕ್ಷನ್ ಆದ ತಕ್ಷಣ ಅಂತೂ ಹಾಲೆಲ್ಲ ಸಿಕ್ಕಾಪಟ್ಟೆ ಹರವಿ ಬಿಟ್ಟಿರ್ತೈತಿ, ಎಲ್ಲ ಕಸ ಮತ್ತು ಮಕ್ಕಳೆಲ್ಲ ಎಲ್ಲ ರೀತಿ ತಿಂದು ಟಿಫನ್ ಎಲ್ಲ ಚಲಾಪಿಲಿ ಆಗಿರ್ತೈತಲ್ಲ. ಸೊ ಹಾಗಾಗಿ ಆಮೇಲೆ ಬಟ್ಟೆ ಮತ್ತು ಚೇಂಜ್ ಮಾಡಿರುವಂಥ ಬಟ್ಟೆಗಳನ್ನು ನಾವು ಎತ್ತಿಡಬೇಕಾಗ್ತೈತಿ. ಮತ್ತು ಆವತ್ತಿನ ದಿನದ ರುಟೀನನ್ನು ಸ್ವಲ್ಪ ಪೆಂಡಿಂಗಲ್ಲಿ ಇಟ್ಟಿರ್ತೀವಲ್ಲ, ಬಟ್ಟೆ ಮಡ್ಚೋದಾಗಿರ್ಬೋದು, ಕ್ಲೀನಿಂಗ್ ಆಗಿರ್ಬೋದು, ಹಾಗಾಗಿ ಹೆವಿ ಅನ್ನಿಸ್ಬಾರ್ದು ಅಂತ ನಾನು ರೆಡಿ ಆಗಿಬಿಟ್ಟೇ ಬಂದಿದ್ದೀನಿ. ಮತ್ತು ಕರೆಕ್ಟ್ ಟೈಮಿಗೆ ರೆಡಿ ಆಗಕ್ಕೆ ನಿಂತರೆ ಟೈಮ್ ಸಾಲೋದಿಲ್ಲ. ಹಾಗಾಗಿ ನಾನು ಫೇಸ್ ವಾಶ್ ಕಸ ಎಲ್ಲ ಉಡ್ಕೊಂಡು ಫೇಸ್ ವಾಶ್ ಮಾಡಿಕೊಂಡು ಡೈರೆಕ್ಟಾಗಿ ಡ್ರೆಸ್ ಹಾಕ್ಕೊಂಡು ರೆಡಿನೇ ಆಗಿದ್ದೆ. ಅಂದರೆ ಆಜು ಬಾಜು ಮನೆಯವ್ರನ್ನ ಒಂದು ಮೂರು ನಾಲ್ಕು ಮನೆ ಫಿಕ್ಸ್ ಇದ್ದ ಇದ್ದಿರ್ತಾವಲ್ಲ, ಅವರು ಕೂಡ ನಮಗೆ ಕರಿತಿರ್ತಾರೆ. ಹಾಗಾಗಿ ನಾವು ಕೂಡ ಕರಿಬೇಕಾಗ್ತದೆ. ಅವರಿಗೆ ಒಂದು ಎರಡು ಮೂರು ಮನೇನ ನಾನು ಕರೆದೆ, ಬಂದಿದ್ದರು ಮಕ್ಕಳೆಲ್ಲ, ಸಣ್ಣ ಪುಟ್ಟ ಮಕ್ಕಳೆಲ್ಲ ಬಂದಿದ್ದರು. ತೋರಿಸ್ತೀನಿ ಸೆಲೆಬ್ರೇಷನ್ ಯಾವ ರೀತಿ ಮಾಡಿದ್ವಿ, ಎಷ್ಟು ಮಕ್ಕಳು ಬಂದಿದ್ದರು ಅಂತ. ಬರ್ತಡೇ ಒಳಗೆ ಮಕ್ಕಳಿದ್ರೇ ಬರ್ತಡೇ ಅಂತ ಅನಿಸೋದು, ದೊಡ್ಡವ್ರಿಗಿಂತನೂ ಮಕ್ಕಳ ಮಕ್ಕಳೇ ಜಾಸ್ತಿ ಇರಬೇಕು. ಹಾಗಾಗಿ ಮಕ್ಕಳಿದ್ರೇ ಬರ್ತಡೇಗೊಂದು ಕಳೆ ಬರುತ್ತೆ. ಅದಕ್ಕೋಸ್ಕರ ಮಕ್ಕಳು ಬೇಕು. ಆಜು ಬಾಜು ಮನೆಯವ್ರನ್ನ ಕರೆಯೋ ಉದ್ದೇಶ ಅಷ್ಟೇ. ಸಣ್ಣ ಸಣ್ಣ ಮಕ್ಕಳೆಲ್ಲ ಬಂದರೆ ಬರ್ತಡೇ ಸೆಲೆಬ್ರೇಷನ್ ಅಂತ ಅನ್ನಿಸ್ಕೊಳತ್ತದ. ಮತ್ತು ಫೋಟೋ ಆಗಿರ್ಬೋದು, ಚಿಕ್ಕ ಚಿಕ್ಕ ಗಿಫ್ಟ್ಗಳಾಗಿರ್ಬೋದು, ಎಷ್ಟು ಚೆಂದ ಅಲ್ಲ. ಅವ್ರು ತಂದು ಕೊಟ್ಟಿರೋ ಒಂದೇ ಒಂದು ಚಾಕ್ಲೇಟ್ ಕೂಡ ಎಷ್ಟು ಅಪರೂಪ ಅನಿಸುತ್ತೆ, ಎಷ್ಟು ಖುಷಿ ಕೊಡ್ತದೆ. ಹಾಗಾಗಿ ಆಮೇಲೆ ಒಂದು ರೀತಿ ಹಬ್ಬದ ವಾತಾವರಣನೇ ಅಂತ ಅನ್ನಿಸ್ಕೊಳ್ತೈತಿ ಬರ್ತಡೇ ಅಂದ ತಕ್ಷಣ. ಈಗ ನೆಕ್ಸ್ಟು ನೋಡಬೇಕು, ಇನ್ನು ಟೂ ಮಂತ್ ತ್ರೀ ಮಂತ್ ಅಷ್ಟೇ ದೊಡ್ಡ ಮಗಂದು ಬರ್ತಡೇ ಇದೆ. ಯಾವಾಗಲೂ ಅಷ್ಟೇ ಹಸ್ಬೆಂಡ್ ಇರ್ತಾರಲ್ಲ, ಸೊ ಎಲ್ಲರ ಮನೆಯಲ್ಲೂ ಅಂತ ಅನ್ಕೋತೀನಿ. ನಮ್ಮ ಮನೇಲಿ ಹೀಗೇನೆ ವ್ಲಾಗ್ ಏನಾದರೂ ಶುರು ಮಾಡುವಾಗ, ಏನಾದರೂ ರೀಲ್ಸ್ ಮಾಡುವಾಗ ಹಟ್ಕ ನನಗೆ ಕಾಡಿಸ್ತಾರೆ, ಏನಾದರೂ ಒಂದು ರೀಸನ್ ಇಟ್ಕೊಂಡು ಕೆಣಕ್ತಾ ಇರ್ತಾರೆ. ಹಾಗೇನೆ ವಾಟರ್ ಅಂದರೆ ಫಿಲ್ಟ್ರ್ ವಾಟರು ಖಾಲಿಯಾಗಿತ್ತು. ಸೊ ತರ್ತೀನಿ ಅಂತ ಅನ್ಲಿಕತ್ತಿದ್ರು. ನಾನು ಅದನ್ನು ಚೆಲ್ಲಲಿಕ್ಕೆ ಬಿಡಾಕತ್ತಿದ್ದಿಲ್ಲ. ನಾನು ಫಿಲ್ಟ್ರ್ ನೀರನ್ನ ಚೆಲ್ಲಕ್ಕೆ ಹೋಗಂಗಿಲ್ಲ. ಸೊ ಅಕ್ಕಿ ತೊಳಿಲಿಕ್ಕಾದರೂ ಯೂಸ್ ಮಾಡೇ ಮಾಡ್ತೀನಿ. ಹಾಗಾಗಿ ಒಂದು ಚಿಕ್ಕ ಗುಂಡಿಗೆನ ನಾನು ತೊಳೆದು ಮತ್ತು ನೀರು ಹಾಕ್ಕೊಂಡೆ. ಇವತ್ತಿನ ಬರ್ತಡೇ ಸೆಲೆಬ್ರೇಷನ್ ಹಿಂಗಿತ್ತು ಫ್ರೆಂಡ್ಸ್. ಮಕ್ಕಳೆಲ್ಲ ಬಂದಿದ್ದರು. ಡೆಕೋರೇಷನ್ ಕೂಡ ಸಿಂಪಲ್ ಆಗಿಯೇ ಚೆಂದ ಇತ್ತು. I hope ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಕಮೆಂಟ್ ಮಾಡಿ ತಿಳಿಸಿ ಹೆಂಗಿತ್ತು ಅಂತ. ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹೋಗಿ ಬರ್ತೀನಿ ಫ್ರೆಂಡ್ಸ್.